Hey guys, welcome back to Janaashaya YouTube channel. ನಮಗೆ ಆಲ್ರೆಡಿ ಗೊತ್ತಿದೆ, ಹದಿಮೂರು ವರ್ಷದ ಹಿಂದೆ ನಡೆದಿರೋ ಸೌಜನ್ಯ ಸ್ಟೋರಿಗೆ ಇದುವರೆಗೂ ಸಹ ಜಸ್ಟಿಸ್ ಸಿಕ್ಕಿಲ್ಲ. ಸೊ ಇನ್ನೂ ಆ- ಆ- ಆ ಒಂದು ಕೇಸ್ ಇನ್ನೂ ಓಪನಲ್ಲೇ ಇದೆ. If you are a female, just remember you in place of Soujanya. If you are a male, just remember your sister in place of Soujanya. Then you will never stop sharing this video until it reaches Dharmasthala Shri Manjunatha Swami. So ಈ ಒಂದು ಲೈನ್ಸ್ನ ನಾನು ಸಮೀರ್ ಎಮ್ ಡಿ ಅವ್ರು ಮಾಡಿದಂತಹ ವಿಡಿಯೋಗೆ ಹಾಕಿದ್ದು. ನಾವು ವಿಡಿಯೋ ಶೇರ್ ಮಾಡಿದ ತಕ್ಷಣವೇ ಇದು ಮುಗ್ದೋಗೋ ಕೆಲಸ ಅಲ್ಲ. ಸೊ ಹದಿಮೂರು ವರ್ಷದ ಹಿಂದೆ ಸೌಜನ್ಯ, ಇವತ್ತು ಅಥವಾ ನಾಳೆ ನಾನು ಅಥವಾ ನೀವಾದರೂ ಆಗಿರ್ಬೋದು. ಯಾವ ರೀತಿ ಸಮೀರ್ ಅವರು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಬಳಸ್ಬಿಟ್ಟು ಪ್ರತಿಯೊಂದು ಏನೇನು ನಡೀತು ಸೌಜನ್ಯ ವಿಷಯದಲ್ಲಿ ಅನ್ನೋದನ್ನ ನಮಗೆ ಡೀಟೇಲ್ ಆಗಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮೂಲಕ ತೋರಿಸಿದ್ದಾರೆ. ಅದೇ ರೀತಿ ಯಾರು ಈ ಥರ ಕೆಲಸಗಳನ್ನ ಮಾಡ್ತಾರೆ, ಅವರಿಗೆ ಯಾವ ಥರ ಶಿಕ್ಷೆಗಳಿರ್ತವೆ, ಯಾವ ಥರ ನರಕ ಕೊಟ್ಟು ಸಾಯಿಸ್ತೀವಿ ಅನ್ನೋದನ್ನ ಈ ಥರ ಒಂದು ಎ ಐ ಟೂಲ್ನ ಬಳಸ್ಕೊಂಬಿಟ್ಟು ಅವ್ರಿಗೆ ಒಂದು ವೀಡಿಯೋ ಮಾಡಿಬಿಟ್ಟು ಪ್ರತಿ ಮನೆಗೂ ತಲುಪೋ ಥರ ಮಾಡಬೇಕು. ಅವ ಅವಾಗ ಒಂದು ಅವೇರ್ನೆಸ್ ಮೂಡುತ್ತೆ. ಯಾರ ತಲೆಯಲ್ಲಿ ಈ ಥರ ಕೆಲಸ ಮಾಡಬೇಕಂತ ಯೋಚನೆ ಇರುತ್ತೆ ಅವರಿಗೆ. ಯಾರು ಇಂಥ ಕೆಲಸ ಮಾಡಿದಾರೋ ಅವ್ರನ್ನ ಪಬ್ಲಿಕ್ ಮಧ್ಯೆ ನಿಲ್ಲಿಸ್ಬಿಟ್ಟು ನರ್ಕ ಹಿಂಸೆ ಕೊಟ್ಬಿಟ್ಟು ಸಾಯಿಸ್ಬೇಕು. ಆ ಥರ ಒಂದು ಸಂವಿಧಾನ ರಚನೆ ಆಗಬೇಕು. ನಮ್ಮ ಕಣ್ಣು ಮುಂದಗಡೆನೇ ಎಷ್ಟೊಂದು ಅನ್ಯಾಯಗಳು ನಡೀತಾ ಇರ್ತವೆ, ಆದರೆ ನಮ್ಮ ಮನೆ ಬಾಗ್ಲಿಗೆ ಬರೋವರೆಗೂ ನಾವು ಯಾರೂ ಮಾತಾಡಲ್ಲ, ಮೌನವಾಗೇ ಇರ್ತೀವಿ. ಸೊ ನನ್ನ ಬುಡಕ್ಕೆ ಬಂದಾಗ ಮಾತಾಡ್ಕೊಳೋಣ ಬಿಡು ಅನ್ನೋ ಥರ. ಇನ್ಮೇಲಾದರೂ ಎಲ್ಲಿ ಅನ್ಯಾಯ ನಡೀತಾ ಇದೆ ಅದ್ರ ವಿರುದ್ಧ ನಿಲ್ಲೋಣ ಅಂತ ಹೇಳ್ತಾ, ಸೌಜನ್ಯಗೆ ಜಸ್ಟಿಸ್ ಸಿಗೋವರೆಗೂ ನಮ್ಮ ಧ್ವನಿ ಹೀಗೆ ಇರಲಿ ಅಂತ, ನೀವು ಕೂಡ ಧ್ವನಿ ಕೊಡಿ ಈ ಕೇಸ್ಗೆ, ನಿಮ್ಮ ಧ್ವನಿನೂ ತುಂಬ ಮುಖ್ಯ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you.